ಸೂಕ್ತ ಚಿಕಿತ್ಸೆಯ ಜೊತೆಗೆ ಪೌಷ್ಟಿಕ ಆಹಾರದ ಸೇವನೆಯಿಂದ ಕ್ಷಯರೋಗಿಯು ಸದೃಢನಾಗುತ್ತಾನೆ. ಇದು ಕ್ಷಯಮುಕ್ತ ಭಾರತದ ನಿರ್ಮಾಣಕ್ಕೆ ನಾಂದಿ. ಕ್ಷಯ ನಿವಾರಣೆಯಲ್ಲಿ ಸಮುದಾಯದ ಪಾತ್ರ ಅತಿ ಮುಖ್ಯವಾದದ್ದು. ಈ ನಿಟ್ಟಿನಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಮುಂದೆ ಬರಬೇಕು ಎಂದು ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ವಿನಾಯಕ್ ಭಟ್ ಅವರು ಅಭಿಪ್ರಾಯಪಟ್ಟರು. ಅವರು ಶಿರಸಿಯ ಭಾರತ ಸೇವಾದಳ ಸಭಾಂಗಣದಲ್ಲಿ ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಚೇರಿ, ಶ್ರೀ ವೈಷ್ಣವಿ ಎಂಟರ್ಪ್ರೈಸಸ್, ಭಾರತ ಸೇವಾದಳ ಹಾಗೂ ಇನ್ನಿತರೆ ದಾನಿಗಳಿಂದ ನಡೆದ ಕ್ಷಯರೋಗಿಗಳಿಗೆ ಪೌಷ್ಟಿಕ ಆಹಾರ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಭಾರತ ಸೇವಾದಳದ ಜಿಲ್ಲಾ ಕಾರ್ಯದರ್ಶಿಗಳಾದ ಪ್ರೊಫೆಸರ್ ಕೆಎನ್ ಹೊಸಮನಿ ಅವರು ಮಾತನಾಡಿ, ಕ್ಷಯರೋಗಿಗಳಿಗೆ ಪೌಷ್ಟಿಕ ಆಹಾರದ ಕಿಟ್ ವಿತರಣೆ ಮಾಡುವುದು ಪುಣ್ಯದ ಕೆಲಸವಾಗಿದ್ದು, ಇಂಥ ಕಾರ್ಯದಲ್ಲಿ ಎಲ್ಲರೂ ಕೈಜೋಡಿಸಬೇಕು ಎಂದು ಕರೆ ನೀಡಿದರು. ಹಿರಿಯ ಕ್ಷಯರೋಗ ಚಿಕಿತ್ಸಾ ಮೇಲ್ವಿಚಾರಕರಾದ ಉದಯಶಂಕರ್ ಭಂಡಾರಿ ಮಾತನಾಡಿ, ಪೌಷ್ಟಿಕಾಂಶ ಬೆಂಬಲ ಕ್ಷಯರೋಗಿಗಳಿಗೆ ನಿಜವಾದ ಬಲವಾಗಿದೆ. ಈ ನಿಟ್ಟಿನಲ್ಲಿ ದಾನಿಗಳು ಮುಂದೆ ಬರುವುದು ಶ್ಲಾಘನೀಯವಾದದ್ದು ಎಂದು ಹೇಳಿ ಕ್ಷಯರೋಗಿಗಳು ಅನುಸರಿಸಬೇಕಾದ ವಿಧಾನಗಳನ್ನು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಭಾರತ ಸೇವಾದಳ ಶಿರಸಿಯ ಜಿಲ್ಲಾ ಸಂಘಟಕರಾದ ಶ್ರೀರಾಮಚಂದ್ರ ಹೆಗಡೆ, ತಾಲೂಕು ಅಧ್ಯಕ್ಷರಾದ ಅಶೋಕ್ ಭಜಂತ್ರಿ, ಕೋಶಾಧ್ಯಕ್ಷರಾದ ಕುಮಾರ್ ಎಸ್ ನಾಯ್ಕ್, ಆಹಾರ ಸುರಕ್ಷತಾ ಅಧಿಕಾರಿ ಅರುಣ್ ಕಾಶಿಭಟ್ ಮುಂತಾದವರು ಮಾತನಾಡಿದರು. ಕಿಟ್ ವಿತರಿಸಿದ ದಾನಿಗಳಾದ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರತಿನಿಧಿಗಳಾದ ಡಾಕ್ಟರ್ ರಾಜೀವ್ ಎನ್ಎಸ್, ವೈಷ್ಣವಿ ಎಂಟರ್ಪ್ರೈಸಸ್ ಮಾಲೀಕರಾದ ರವಿ ಭಟ್, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿಯ ಸಿಬ್ಬಂದಿಗಳಾದ ದಿಲೀಪ್ ಹುಲ್ಸ್ವಾರ್, ಪ್ರವೀಣ್ ಉದಯಶಂಕರ್ ಮುಂತಾದ ದಾನಿಗಳನ್ನು ಅಭಿನಂದಿಸಲಾಯಿತು. ಈ ಸಮಯದಲ್ಲಿ ಶಿರಸಿ ತಾಲೂಕಿನ 45ಕ್ಕೂ ಅಧಿಕ ಕ್ಷಯರೋಗಿಗಳಿಗೆ ಪೌಷ್ಟಿಕಾಂಶ ಕಿಟ್ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಮಚಂದ್ರ ಹೆಗಡೆಯವರು ಸ್ವಾಗತಿಸಿದರೆ, ದತ್ತಾತ್ರೇಯ ಹೆಗಡೆಯವರು ಕಾರ್ಯಕ್ರಮ ನಿರ್ವಹಿಸಿದರು. ಮಹೇಶ್ ಡಿ ನಾಯ್ಕ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರೆ, ಮಲ್ಲಿಕಾರ್ಜುನ್ ಹಿರೇಮಠ ಅವರು ವಂದಿಸಿದರು. ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು ಹಾಗೂ ಇತರರು ಉಪಸ್ಥಿತರಿದ್ದರು.
ಟಿಬಿ ಗುಳಿಗೆ ಕೆಲಸ ಮಾಡೋದಿಲ್ಲ. ಹಾಗಾಗಿ ಅದನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡು ಇದನ್ನ ಇದು ಮಾಡ್ರಿ. ಆಮೇಲೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ದಾನಿಗಳಿಂದ ನಿಮ್ಗೆ ಎಲ್ಲಾ ತಿಂಗಳಲ್ಲೂ ಕೊಡಿಸುವಂತ ಪ್ರಯತ್ನ ಮಾಡ್ತೀವಿ. ಇದು ಒಂದು. ಆಮೇಲೆ ಸರ್ಕಾರದಿಂದ ನಿಮ್ಮ ಅಕೌಂಟಿಗೆ 1,000 ರೂಪಾಯಿ ಜಮಾ ಆಗ್ತದೆ. ಆಲ್ಮೋಸ್ಟ್ ಒಂದು ಕಳೆದ 15 ದಿನದಲ್ಲಿ ಎಲ್ರಿಗೂ ದುಡ್ಡು ಜಮಾ ಆಗಿದೆ, ಆಯ್ತಾ? ಇಷ್ಟು ದಿನದ್ದು ಮೊದಲು 500 ರೂಪಾಯಿ ಇತ್ತು, ಈಗ 1,000 ರೂಪಾಯಿ ಆಗಿದೆ. 1,000 ರೂಪಾಯಿ ನಿಮ್ಗೆ ಪೌಷ್ಟಿಕ ಆಹಾರ ಸೇವನೆ ಮಾಡ್ಕೊಳ್ಳಿ ಅಂತ, ಎಣ್ಣೆ ಕುಡಿಯಕ್ಕೆ, ತಂಬಾಕು ತಿನ್ನಕ್ಕೆ ಅಲ್ಲ, ಆಯ್ತಾ? ಗುಟ್ಕ ತಿನ್ನಕ್ಕಲ್ಲ. ಅದನ್ನ ನೀವು ನೆನ್ಪಿಟ್ಕೊಳ್ಳಿ. ಬೇಗ ಆರಾಮಾದ್ರೆ ನೀವು ಬೇಗ ಎಲ್ಲರ ತರ ಜೀವನ ಮಾಡ್ಬೋದು ಅಂತ. ಬೇಗ ಗಟ್ಟಿಯಾಗ್ರಿ, ಬೇಗ ದುಡಿಯೋ ತರ ಆಗ್ಲಿ ಅಂತ ನಿಮ್ಗೆ ಇದು ಪೌಷ್ಟಿಕ ಆಹಾರವನ್ನ ಸಪ್ಲೈ ಮಾಡಿರೋದು, ಆಯ್ತಾ? ಇದರ ಸದುಪಯೋಗ ಆಗ್ಬೇಕಂತ ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಕೇಳ್ಕೊಳ್ತೇನೆ.